ಕಟಿಂಗ್ ಮಾಡಿದ್ದೇನೆ ಸಣ್ಣಕ್ಕೆ ಪನ್ನೀರ್ ತರ.
ಹೆಸರು ಅಂಡ ಮಾಡ್ಬಿಟ್ಟದೆ.
ಹ್ಮ್.
ಎಷ್ಟು ಇಲ್ಲೇ ಒಂದು ಇನ್ನೂರು ಮೀಟರ್.
ಇವತ್ತಿಂದ ಫ್ರೆಂಡ್ಸ್ ಬಾತ್ರೂಮ್ ಇಂದು ಟೈಲ್ಸ್ ಎಲ್ಲ ಫಿಟ್ಟಿಂಗ್ ಆಗ್ತಾ ಉಂಟು. ಈ- ಈ ಗೋಡೆಗೆಲ್ಲ ನನ್ನ ಚಾಯ್ಸ್ ಬಾತ್ರೂಮ್ ಅಲ್ಲ, ನನ್ನ ಚಾಯ್ಸ್ ಫ್ರೆಂಡ್ಸ್ ಟೈಲ್ಸ್ ಇದು. ನೋಡೋಣ. ಫ್ರೆಂಡ್ಸ್, ಹಂಡೆ ಒಲೆ ಸಿಸ್ಟಮ್ ಹೇಗುಂಟು ಗೊತ್ತಾ ನಿಮ್ಗೆ? ಏನಾದ್ರು ಮನೆಯಲ್ಲೆಲ್ಲ ಹಂಡೆ ಒಲೆ ಮಾಡಿದಿರಲ್ಲ, ಈಸಿ ಆಗ್ತದೆ. ಇಲ್ಲೆಲ್ಲ ಕಟ್ಟಿಗೆ ಹಾಕುದು, ಇಲ್ಲಿ ಒಳಗಡೆಗೆ ಬೆಂಕಿ ಮಾಡೋದು, ಮೇಲ್ಗಡೆ ಹಂಡೆ ನೋಡಿ. ಅಲ್ಲಿ ಏನಂದ್ರೆ ಆ, ಕಬ್ಬಿಣದ್ದು ಆ ಥರ ಬ್ಲೇಡ್ ಎಲ್ಲ ಕೊಟ್ಟಿದ್ದಾರೆ, ಮತ್ತೆ ಹಂಚಿನ ಚೂರು ಈ ಥರದ್ದೆಲ್ಲ ಹಾಕಿದ್ದಾರೆ. ಅದು ಬೇಗ ಕಾಯ್ತದೆ ಅಂತ ಬಾಯ್ಲರ್ ಸಿಸ್ಟಮ್ ಅಲ್ಲೇ ಮಾಡಿರೋದು ಇದು ಹ್ಮ್, ಹಂಡೆ ಒಲೆನ. ಅದಾದ್ಮೇಲೆ ಇದು ಕಾರ್ಬನ್ ಹೋಗ್ಲಿಕ್ಕೆ ಮೇಲ್ಗಡೆ ಆಯ್ತಾ. ಇದು ಕಾರ್ಬನ್ ಪೈಪು. ಇದು ಕಾರ್ಬನ್ ಎಲ್ಲ ತೆಗಿಲಿಕ್ಕೆಲ್ಲ ನೋಡಿ, ಇದು ಈ ತರ ಕನ ಕನ ಕಿಂಡಿ ತರ ಇಟ್ಟಿದೀವಿ. ಇದನ್ನ ಓಪನ್ ಇಡೋದಲ್ಲ, ಈ ತರ ಒಂದು ಇಟ್ಟಂಗಿಯಿಂದ ಇಲ್ಲಿ ಬ್ಲಾಕ್ ಮಾಡಿ ಇಡ್ಬೇಕಾಗ್ತದೆ. ನಮ್ಗೆ ಕಾರ್ಬನ್ ತೆಗೆಯೋ ಸಮಯದಲ್ಲಿ ಈ ಇಟ್ಟಂಗಿಯನ್ನ ಈಗ ತೆಕ್ಕೊಂಡು ಇಲ್ಲಿಂದ ಎಲ್ಲಾನು ತೆಗ್ದಾಕೋದು. ಎಂತ ಒಳ್ಳೆ ಐಡಿಯಾ ಅಲ್ವಾ? ಮತ್ತೆ ಇಲ್ಲೇನೆ ಇಲ್ಲಿಂದಾನೇ ಹೋಗ್ತದೆ ಇದು ಹೋಗಲು. ಇವರೆಲ್ಲ ನೋಡಿ ಇಲ್ಲಿ ಇದು ಅಣ್ಣಪಣ್ಣನ ಇದೆ. ಇಲ್ಲೆಲ್ಲ ಚೆನ್ನಾಗಿ ಮಾಡಬೇಕು. ಗೋಡೆ ಎಲ್ಲ ನೋಡಿ, ಹಳೆ ಇದ್ದುದೆಲ್ಲ ಫುಲ್ ಕಪ್ಪಾಗ್ಬಿಟ್ಟಿದೆ.
ಇದು ನಾನು ಚಾಯ್ಸ್ ಮಾಡಿರುವಂಥ ಟೈಲ್ಸ್ನ ಹೈಲೈಟ್ಸ್ ಇದು. ಇದು ಹಾಕಿದ ಮೇಲೆ ಲುಕ್ ಬರೋದು. ಇದು ನಾನು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಚಾಯ್ಸ್ ಮಾಡಿರೋದು ಆಯ್ತಾ. ಎಲ್ಲರೂ ಚಂದಿಲ್ಲ ಚಂದಿಲ್ಲ ಹೇಳ್ತಾ ಇದ್ದಾರೆ, ನಾನು ಮಾತ್ರ ಚಂದ ಇದ್ದೀನಿ ಅಂತ ಹೇಳ್ತಾ ಇದ್ದೇನೆ. ನೋಡೋಣ ಫೈನಲ್ ಲುಕ್ ಹೇಗೆ ಬರ್ತದೆ ಅಂತ. ನೋಡಿ ಇಲ್ಲಿ ನಮ್ಮ ಮಂಜತಣ್ಣಲ್ಲ ನಮ್ಮನೆ ಎಂತ ಮಾಡಾಕ್ಬಿಟ್ಟಾರೆ ಅಂತ. ನಂಗೊಂದು ಗಾದೆ ಮಾತು ನೆನಪಾಯ್ತದೆ, ಎಂತದು ಗೊತ್ತದೆಯಾ ಮಂಜತಣ್ಣ? ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅಲ್ವಾ?
ನಿಮಿಷ. ಹ್ಮ್ ಹೌದು.
ಮಾಡೋ ಕೆಟ್ಟದ್ ಬೇಕು ಇದು, ಹಾಳು ಮಾಡೋ ಕೆಟ್ಟದ್ ಬೇಕು ಅಲ್ವಾ?
ಹ್ಮ್ ಹ್ಮ್
ಮತ್ತೆಂತ ಸುದ್ದಿ?
ಸುದ್ದಿ ಅಂತದಿಲ್ಲ, ಇದು ಜಪ್ಪುದು ಸರಿ ಮಾಡುದು, ಜಪ್ಪುದು ಸರಿ ಮಾಡುದು, ಮತ್ತೆಂತದ್ದು.
ಹ್ಮ್ ಯಾವಾಗ ಸರಿ ಆಗೋದು?
ಇದು ಸರಿ ಹಾಕೊಂಡು ವಾರ ಬೇಕು.
ಬಾರ್ಬೇಕಾ?
ಆ.
ಹ್ಮ್ ಇವತ್ತು ಫ್ರೆಂಡ್ಸ್ ಕಾರ್ತಿಕ್ ಮಾಸದ ಕೊನೆಯ ದಿನ, ಅಮಾವಾಸ್ಯೆ ದಿನ, ಕಾರ್ತಿಕ್ ಪೂಜೆ ಉಂಟು. ಹಾಗಾಗಿ ಈ ರಂಗೋಲಿ ಬಿಡಿಸಿದ್ದೀನಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಮನೆ ವರ್ಕ್ ಇದ್ದು ಮೂರ್ನಾಲ್ಕು ದಿವಸದಿಂದ ಟೈಲ್ಸ್ ಫಿಟ್ಟಿಂಗ್ ಕೆಲಸ ನಡೀತಾ ಉಂಟು. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಒಂದು ನಾಲ್ಕೈದು ದಿನ ಬೇಕಾಗ್ಬೋದು. ಆ ಬಾತ್ರೂಮಿಂದೆಲ್ಲ ನೆಲಕ್ಕೆ ಇವತ್ತು ಟೈಲ್ಸ್ ಫಿಟ್ಟಿಂಗ್ ಆಗ್ತಾಯಿದೆ. ಗೋಡೆಗೆಲ್ಲ ನಿನ್ನೆ ಮೊನ್ನೆ ದಿನ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಈ ಕಡೆ ಕಿಚನಿಂದಕ್ಕೆ ಮತ್ತೆ ಎಕ್ಸ್ಟ್ರಾ ಟೈಲ್ಸ್ ಕುಳ್ಸೋದು, ಆಮೇಲೆ ಬೇರೆ ಬೇರೆ ರೀತಿಯಾದಂಥದ್ದು ಕೆಲಸ ಉಂಟು. ಹಾಗೆ ಇನ್ನೂ ಒಂದು ಸ್ವಲ್ಪ ದಿನ ಇದೇ ರೀತಿ ಕಂಟಿನ್ಯೂಸ್ ಆಗುತ್ತೆ ವರ್ಕ್. ನಿನ್ನೆ ದಿನ ಫ್ರೆಂಡ್ಸ್ ಕಾರ್ತಿಕ್ ಪೂಜೆದು ಪೂಜೆ ಇತ್ತಲ್ಲ, ಆ ದೇವಸ್ಥಾನದಲ್ಲಿ ಆರತಿಗಿರುವಂಥ ಕುಂಕುಮನ ಹಚ್ಕೊಂಡಿದ್ದು ನೋಡಿ. ಇವತ್ತು ಸ್ನಾನ ಮಾಡಿ ಮುಖ ತೊಳೆದು ಒಂದು ನಾಲ್ಕೈದು ಬಾರಿ ಮಾಡಿದ್ರೂ ಕೂಡ ಹೋಗಲಿಲ್ಲ. ಎಷ್ಟು ಕೆಮಿಕಲ್ ಇರ್ಬೋದು ಅಂತ ನೋಡಿ. ನನ್ನ ಹಣೆ ಮೇಲೆ ಇವಾಗಲೂ ಹಾಗೆ ಇದೆ ಅಲ್ಲಿ. ಮತ್ತೆ ಒಂದು ಸಣ್ಣ ಸಣ್ಣ ಇಲ್ಲಿ ನೋಡಿ ಬೊಕ್ಕೆ ಬೊಕ್ಕೆ ಥರ ಆಗಿದೆ ಅದು ಕುಂಕುಮದ್ದು ಕೆಮಿಕಲ್ಗೆ. ನೋಡಿದ್ರೆ ಎಷ್ಟು ಕೆಮಿಕಲ್ ಇರಬೇಡ ಅಂತ. ಏನ ಇಳಿಯ ಕೆಳಗೆ, ಕೆಳಗಿಳಿ, ಇಳಿಯ, ಇಳಿ ಕೆಳಗಿಳಿ, ಏ ಕಿಟ್ಟ ಕೆಳಗಿಳಿ, ಇಳಿ ಕೆಳಗಿಳಿ, ಇಳಿ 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 ಕೆಳಗಿಳಿ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಹಾಗೆಯೇ ನಾನು ತಲೆಗೆ ಫ್ಲೆಕ್ಸ್ ಸೇರಿಸಿದ್ದು ಮಾಸ್ಕನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಸ್ನಾನಕ್ಕೆ ಹೋಗಬೇಕು, ಅದಕ್ಕೂ ಮೊದಲು ಸುಮಾರಷ್ಟು ಕೆಲಸ ಎಲ್ಲ ಉಂಟು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗುವ ಅಂತ ಇದ್ದೀನಿ. ಹಾಗೆ ಇವತ್ತು ಸುವರ್ಣಗಡ್ಡೆಯ ಸುಕ್ಕ ಮಾಡ್ತೀನಿ. ನಮ್ಮ ಕಡೆಲ್ಲ ಪಂಜರಗಡ್ಡೆ ಅಂತ ಹೇಳ್ತಾರೆ, ಅದರ ಸುಕ್ಕ ಮಾಡಬೇಕು. ಹಾಗಾಗಿ ಅದರ ಕಟಿಂಗಿಗೆ ಅಂತ ಬಂದಿದ್ದೀನಿ. ಇದು ನೋಡಿ, ಮೊನ್ನೆ ಎಲ್ಲ ಸಾರಿಗಂತ ತೆಗೆದಿದ್ದು ಈ ಕಡೆದು. ಇದು ಮಧ್ಯದಲ್ಲಿರುವಂಥದ್ದು ಬೀಜ ಗಿಡ ಆಗ್ತದೆ, ಇದನ್ನು ಕಟ್ ಮಾಡಿ ನೆಟ್ಟರೆ. ಈಗ ಇಲ್ಲಿ ಸುತ್ತ ಇರುವಂಥದ್ದನ್ನು ತೆಗಿತೀನಿ. ನೋಡಿ, ಇದು ಬೀಜ ನೆಡಲಿಕ್ಕೆ ಹಾಗೆ ಇದೊಂದು ಮೂರು ಪೀಸ್ ಜಾಸ್ತಿ ಅನ್ನಿಸ್ತು, ಹಾಗಾಗಿ ಹಾಗೆ ಇಟ್ಬಿಟ್ಟೆ. ಆಮೇಲೆ ಇದು ಈ ಥರ ಕಟಿಂಗ್ ಮಾಡಿದ್ದೀನಿ, ಸಣ್ಣಕ್ಕೆ ಪನ್ನೀರ್ ಥರ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡು ಮಾಡಬೇಕು ಆಮೇಲೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ. ಸೊ ವ್ಲಾಗನ್ನೆಲ್ಲ ಹಾಕ್ತೇನೆ, ಲೇಟ್ ಆಗ್ತಿದೆ ಫ್ರೆಂಡ್ಸ್, ಎಂತಕ್ಕೆ ಹಿಂಗೆ ಆಗ್ತಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ಎಂತಕ್ಕೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅದಾದಮೇಲೆ ಇವಾಗ ಮದುವೆಗೆ ಹೊಂಟಿದ್ದೀವಿ, ನಾನು ಮತ್ತು ಅಣ್ಣ ಭಟ್ಕಳಕ್ಕೆ ಹೋಗಬೇಕು. ಸೊ ಇಲ್ಲಿಂದ ಹತ್ತು ಗಂಟೆ ಆಗಿಬಿಡ್ತು ಫ್ರೆಂಡ್ಸ್, ಲೇಟ್ ಆಗಿಬಿಡ್ತು. ಹೋಗೋದು ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ, ಆಮೇಲೆ ಮತ್ತೆ ಹೋಗಲಿಲ್ಲ ಅಂತಂದರೆ ಸರಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲೇ ರೆಡಿಯಾಗಿದ್ದೀನಿ. ಈಗ ಅಣ್ಣ ರೆಡಿ ಆಗ್ತಾ ಇದ್ದಾರೆ. ಈಗ ಹೋಗುವ. ಇವತ್ತಿನ ದಿನ ಹೇಗಿರುತ್ತೆ, ಮದುವೆ ಮನೆ ಫಂಕ್ಷನ್ ಹೇಗಿರುತ್ತೆ ಅನ್ನೋದನ್ನೆಲ್ಲ ನೋಡುವ. ಹಾಗೆ ಯಾರ ಮದುವೆ ಅನ್ನೋದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಕಂಟಿನ್ಯೂಸ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಾನಂತೂ ಬಿಡಿ ಏನೂ ಮೇಕಪ್ ಮಾಡಿಲ್ಲ, ಒಂದು ಐಲೈನರ್, ಕಾಜಲ್, ಆಮೇಲೆ ಲಿಪ್ಸ್ಟಿಕ್, ಫೌಂಡೇಶನ್ ಏನಿಲ್ಲ. ಜಸ್ಟ್ ಒಂದು ಸನ್ಸ್ಕ್ರೀನ್ ಮತ್ತು ಒಂದು ಕ್ರೀಮನ್ನು ಹಚ್ಕೊಂಡಿದ್ದೀನಿ ಅಷ್ಟೇ. ಪೌಂಡ್ಸ್ ಕೂಡ ಹಚ್ಕೊಂಡಿಲ್ಲ. ಇಷ್ಟು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಸಿಂಪಲ್ ಹೇರ್ ಸ್ಟೈಲ್, ಡ್ರೆಸ್ ಅಷ್ಟೇ ಫ್ರೆಂಡ್ಸ್. ಬನ್ನಿ ಹೋಗುವ, let's go.
ನಾವು ಮನೆಯಿಂದ ಹೊಂಟಿದ್ದೇನೆ ಹತ್ತು ಹತ್ತುವರೆ ಅಷ್ಟು ಹೊತ್ತಿಗೆ. ಮತ್ತು ಭಟ್ಕಳಕ್ಕೆ ಹೋಗಬೇಕು ಅಂತಂದರೆ ಒಂದೂವರೆಯಿಂದ ಎರಡು ಗಂಟೆ ಟ್ರಾವೆಲಿಂಗ್ ಜರ್ನಿ ಇರುತ್ತೆ. ಸೊ ನಾನಂತೂ ಈ ಡ್ರೆಸ್ ಬೇರೆ ಹಾಕೊಂಡಿದ್ನಲ್ಲ, ಮತ್ತು ಬೈಕಲ್ಲಿ ಹೋಗೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಕ್ಯಾನ್ಸಲ್ ಮಾಡುವ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಇದು ಒಂದೇ ಟೈಮ್ ಹಾಕ ಹಾಕಿದ್ದಾಗಿತ್ತು ಈ ಡ್ರೆಸ್ಸನ್ನು. ಹೋದ ವರ್ಷ ಇದೇ ಸೀಸನ್ ನಮ್ಮ ಚಿಕ್ಕಪ್ಪನ ಮದುವೆ ಆಗಿತ್ತಲ್ಲ, ಅವತ್ತು ಆ ಮದುವೆಗೆ ಅಂತ ತಗೊಂಡಿದ್ದು. ಅದಾದ ನಂತರ ಯಾವ ಫಂಕ್ಷನ್ಗೂ ಕೂಡ ಈ ಡ್ರೆಸ್ಸನ್ನು ಹಾಕಿರಲಿಲ್ಲ. ಹಾಗಾಗಿ ಇವತ್ತಿನ ಫಂಕ್ಷನ್ಗೆ ಹಾಕುವ ಅಂತ ಹೇಳಿ ಹಾಕೊಂಡು ಹೋಗಿದ್ದೀನಿ. ಹಾಗೆಯೇ ಹೋಗ್ತಾ ತುಂಬ ಬಿಸಿಲು ಬೇರೆ ಇತ್ತು. ನಮ್ಮೂರ ಕಡೆ ರಸ್ತೆಯಲ್ಲಿ ನೋಡಿ ಎಷ್ಟು ನೆರಳಿರುತ್ತೆ, ಸ್ವಲ್ಪನೂ ಕೂಡ ಬಿಸಿಲು ನಮಗೆ ತ್ರಾಸು ಅಂತ ಅನ್ಸೋದಿಲ್ಲ. ಅದೇನೇ ನಮ್ಮೂರು ದಾಟಿ ಹೊನ್ನಾವರಕ್ಕೆ ಯಾವಾಗ ಹೋಗ್ತೀವಲ್ಲ, ಅಲ್ಲಿಂದ ಜೋರು ಬಿಸಿಲಿರುತ್ತೆ. ನಾನು ಅಲ್ಲಿವರೆಗೂ ಕೂಡ ಆರಾಮಾಗಿಯೇ ಹೋದೆ. ಇನ್ನು ಹೊನ್ನಾವರಕ್ಕೆ ಹೋಗ್ತಿದ್ದಾಗೇ ಬಿಸಿಲು ಹೆಂಗೆ ತಾಗ್ತಿತ್ತು ಅಂತಂದರೆ ಫುಲ್ ಮೈಯೆಲ್ಲ ಸುಡ್ತಾ ಇತ್ತು. ಹಾಗೆ ನನಗೂ ಅನ್ನಿಸ್ತಾ ಇತ್ತು, ಮನೇಲೇ ಆರಾಮ ಕೊಚ್ಚಕ್ಕಿ ಅನ್ನ ಮೀನು ಸಾರು ಗಂಜಿ ಉಂಡ್ಕೊಂಡು ಆರಾಮ ಕೂತ್ರೆ ಸಾಕಾಗಿತ್ತು. ಈ ಬಿಸಿಲಲ್ಲಿ ಬಂದು ಆಮೇಲೆ ಮಾ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗುವಷ್ಟೊತ್ತಿಗೆ ತಲೆನೋವೆಲ್ಲ ಬಂದು ಬಿದ್ಕೊಂಡು ಒದ್ದಾಡೋದು ಯಾರಿಗೆ ಬೇಕಿತ್ತು, ಬೇಡ ಅಂತ ಅನ್ನಿಸ್ತು ಇನ್ನೊಂದು ಕಡೆಗೆ. ಇನ್ನು ನಮ್ಮ ಕರಾವಳಿ ಭಾಗದ ರಸ್ತೆ ಕಾಮಗಾರಿ ಅಂತೂ ಯಾವತ್ತೂ ಮುಗಿಯೋದಿಲ್ಲ. ಶುರುವಾಗಿ ಎಷ್ಟೋ ವರ್ಷ ಆಗಿದೆ, ಇನ್ನೂ ಕೂಡ ಮುಗಿಲಿಲ್ಲ. ಎಲ್ಲ ಕೂಡ ಒಂದು ಕಡೆಗೆ ಟ್ರಾಫಿಕ್ ಆಗ್ತಿದೆ, ಇನ್ನೊಂದು ಕಡೆಗೆ ದೊಡ್ಡ ದೊಡ್ಡ ಹಂಪ್ಗಳು, ಒಂದೊಂದು ಕಡೆಗಂತೂ ದೊಡ್ಡ ದೊಡ್ಡ ಹೊಂಡ ಈ ಥರದ್ದು ಅಂತೂ ಇತ್ತು. ಈ ಬಿಸಿಲು ಮತ್ತು ವಿಪರೀತ ಗಾಳಿಯಲ್ಲಿ ಬೈಕಲ್ಲಿ ಹೋಗುವಾಗ ಅದು ಬೇರೆ ಈ ಥರ ಡ್ರೆಸ್ ಹಾಕ್ಕೊಂಡು ಒಂದು ಸ್ವಲ್ಪ ಮಟ್ಟಿಗೆ ರೆಡಿಯಾಗಿದ್ನಲ್ಲ, ಹಾಗೇನೆ ಮದುವೆ ಫಂಕ್ಷನ್ಗೆ ಹೋಗಿ ಮುಟ್ಟುವ ಮುಟ್ಟುವಷ್ಟರಲ್ಲಿ ಕರೆಂಟ್ ಹೊಡೆದು ಕಾಗೆ ಥರ ಆಗೋಗ್ಬಿಡ್ತೀನಿ ಅಂತ ಅನ್ನಿಸ್ತಾ ಇತ್ತು ಇನ್ನೊಂದು ಕಡೆಗೆ. ಹಾಗೆಯೇ ಸ್ವಲ್ಪ ಆದಷ್ಟು ವೇಲಿಂದ ಮುಚ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಈ ಥರ ವೇಲಿಂದ ಮುಚ್ಕೊಂಡು ಹೋಗ್ತಾ ಇರುವಾಗ ನನಗೆ ಏನು ಅನ್ನಿಸ್ತಾ ಇತ್ತು ಗೊತ್ತಾ, ನಮ್ಮ ಹೊನ್ನಾವರದಲ್ಲೆಲ್ಲ ಕೆಲವೊಬ್ಬರು ಅಂದರೆ ಮನೆಗಳಲ್ಲೆಲ್ಲ ಹೇಳ್ದೇನೆ ಲವ್ ಮಾಡುವವರು ಕದ್ದು ಮುಚ್ಚಿ ಎಲ್ಲ ಬೈಕಲ್ಲಿ ಆಗಿರ್ಬೋದು ಅಲ್ಲಿ ಇಲ್ಲೆಲ್ಲ ಓಡಾಡ್ತಾರಲ್ಲ, ಅವ್ರು ಇದೇ ರೀತಿ ಮುಖಕ್ಕೆಲ್ಲ ದುಪ್ಪಟ್ಟೆಲ್ಲ ಕಟ್ಟಿಕೊಂಡು ಮತ್ತು ಫುಲ್ ಅಂದರೆ ಯಾರಿಗೂ ಕೂಡ ಗೊತ್ತಾಗದೇ ಇರೋ ರೀತಿ ಹೋಗ್ತಾರೆ ನೋಡಿ. ಆ ಥರ ಕೂಡ ಅನ್ನಿಸ್ತಾ ಇತ್ತು ಬೈಕಲ್ಲೆಲ್ಲ ಫುಲ್ ದುಪ್ಪಟ್ಟದಿಂದ ಮುಚ್ಕೊಂಡು ಹೋಗ್ತಾ ಇದ್ನಲ್ಲ. ನಿಮಗೂ ಕೂಡ ಅನ್ಸ್ ಅನ್ನಿಸಿರ್ಬೋದಲ್ವ, ಈ ಕದ್ದು ಮುಚ್ಚಿ ಓಡಾಡೋರೆಲ್ಲ ಸ್ವಲ್ಪ ಅದೇ ರೀತಿ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ ನೋಡಿ. ಹಾಗಾಗಿ ಅದೊಂದು ಬೇರೆ ಅನಿಸ್ತದೆ, ಅವ್ರು ನೋಡಿದವರು ಈ ಹುಡುಗಿ ಏನು ಈ ಥರ ಎಲ್ಲ ಕಡೆನೂ ಮುಚ್ಕೊಂಡು ಹೋಗ್ತಿದ್ದಾಳೆ ಅಂತೆಲ್ಲ ಅಂತ ಬೇರೆ ರೀತಿಯೂ ಕೂಡ ಮಾತಾಡ್ತಾರೇನೋ ಅಂತ ಅನ್ನಿಸ್ತಾ ಇತ್ತು. ಅದೇನೇ ಇರಲಿ ಫ್ರೆಂಡ್ಸ್, ನಾನಂತೂ ನನ್ನ ಸೇಫ್ಟಿಗೋಸ್ಕರ ಬಿಸಿಲಿಂದ ಸ್ವಲ್ಪ ರಕ್ಷಣೆ ಇರಲಿ ಅಂತೇಳಿ ವೇಲನ್ನೆಲ್ಲ ಫುಲ್ ಮುಚ್ಕೊಂಡು ಹೋಗ್ತಾ ಇದ್ದೆ ಬೈಕಲ್ಲಿ. ಮದುವೆ ಇದ್ದಿದ್ದು ಭಟ್ಕಳದ ಕಾಸ್ಮುಡಿ ಆಂಜನೇಯನ ದೇವಸ್ಥಾನದಲ್ಲಿ. ಯಾರದ್ದು ಅಂತಂದರೆ ನಮ್ಮ ಹಿಟ್ಟು ಮಾವನ ಹೆಂಡತಿ ಇದ್ದಾರಲ್ಲ, ನನ್ನ ಅಜ್ಜಿ ಮನೆ ಅತ್ತೆಯ ಅಕ್ಕನ ಮಕ್ಕಳದ್ದು ಎರಡು ಜನರದ್ದು ಮದುವೆ. ಒಂದು ಮದುವೆ ಎರಡು ದಿನದ ಹಿಂದೆ ಕೊಲ್ಲೂರಲ್ಲಾಗಿತ್ತು. ತುಂಬ ದೂರ ಅಂತೇಳಿ ನಾವಂತೂ ಕ್ಯಾನ್ಸಲ್ ಮಾಡಿದ್ವಿ. ಇವತ್ತು ಭಟ್ಕಳಲ್ಲ ಒಂದು ತಾಸಿನ ಜರ್ನಿ, ಹಾಗೆ ಹೋಗಿ ಬರುವ ಅಂತೇಳಿ ನಾನು ಅಣ್ಣ ಹೊಂಟಿದ್ವಿ. ಇವತ್ತು ಮದುವೆ ನಡೀತಿರುವಂಥ ಹಾಲಿದ್ದು ಅಡ್ರೆಸ್ ಎಲ್ಲ ನಮ್ಗೆ ಗೊತ್ತಿರಲಿಲ್ಲ. ಹಾಗೆ ಮೇನ್ ರೋಡ್ವರೆಗೂ ಹೋಗಿ, ಅಂದರೆ ಕ್ರಾಸ್ ಆಗುವಂಥ ರೋಡಲ್ಲಿ ನಮ್ಮ ಮಾವನ ಮಗ ಬಂದು ನಿಂತಿದ್ದ ಪ್ರಮೋದ.
ತಡಿಯ ತಡಿಯ.
ಅಲ್ಲಿಂದ ಅವನು ಕರ್ಕೊಂಡು ಹೋದ. ಒಂದು ಸ್ವಲ್ಪ ದೂರ ಆಗ್ತದೆ, ಮತ್ತು ನಮಗಿದು ನೋಡಿಲ್ವಲ್ಲ, ಹಾಗಾಗಿ ಕೇಳ್ಕೊಂತ ಕೇಳ್ಕೊಂತ ಹೋಗೋದು ಬೇಡ ಅಂತೇಳಿ ನಮ್ಮ ಮಾವನ ಮಗನಿಗೆ ಫೋನ್ ಮಾಡಿದೆ.
ಆ?
ಪ್ರಮೋದ್ ಸ್ವಲ್ಪ ಮೇನ್ ರೋಡ್ ಕ್ರಾಸ್ ಹತ್ರ ಬಾ, ನಮ್ಗೆ ಗೊತ್ತಾಗೋದಿಲ್ಲ ಅಂತೇಳಿ. ಆಮೇಲೆ ಅವ್ನು ಬಂದಿದ್ದ. ಅಲ್ಲಿಂದ ಈಸಿಯಾಗಿ ನಾವು ಹೋದ್ವಿ ಮದುವೆ ಮನೆಗೆ.
ಹೆಸರು ಹೊಂಡ ಮಾಡ್ಬಿಟ್ಟದೆ.
ಹ್ಮ್.
ಇಲ್ಲೇ ಒಂದ್ ಇನ್ನೂರು ಮೀಟ್ರ್.
ಮದುವೆ ಆಗೋಯ್ತೇನಲ್ಲನ?
ಹಾ, ಇವಾಗ ಮಾತು ಮುಗೀತ. ಈಗ ಎಲ್ಲ ಕ್ಯೂ ನಿಂತಾರೆ. ಹಾ, ನಡೆ ನಡೆ ಹೋಗು.
ಓ, ಇದೇ ಇರ್ಬೇಕಾ? ಕಾರ್ ನಿಂತ್ಕೊಂಡಂತೀಯ ಬಿಡುವನಿ ಅಲ್ಲ.
ಕಬಡ್ಡಿ
ಅದೇಯ
ಬರ್ತಾವ್ರಿ ಈಗ, ಈಗ ಬರ್ತಾರಿ.
ಮದುವೆ ಆದ್ಮೇಲೆ ಬರ್ತಾರೆ ಏನಲ್ಲ?
ಇಲ್ಲ, ನಿಮ್ಗೆ ಗೊತ್ತಲ್ಲ ಈ ಕಡೆದಲ್ಲ ಯಾವ ಹುಡುಗ ಬರ್ತೀವಿ ಅಂತ.
ದಯ್ಯ ಬೇಡ ಅಂದ. ಹ್ಮ್, ಇಲ್ಲ ನೋಡೋಸತಿಗೆ.
ನಾವಂತೂ ಮದುವೆ ಮನೆಗೆ ಹೋಗಿ ತಲುಪೋಷ್ಟರಲ್ಲಿ ಹನ್ನೆರಡುವರೆ ಅಷ್ಟೊತ್ತು ಆಗ್ಬಿಟ್ಟಿತ್ತು. ಅಲ್ಲಿ ಮುಹೂರ್ತ ಎಲ್ಲ ಮುಗ್ದು ಎಲ್ಲರೂ ಉಡುಗೊರೆ ಕೊಡೋದಕ್ಕಂತ ಲೈನ್ ಹಚ್ಚಿದ್ರು. ಹಾಗೆಯೇ ನಮಗಂತೂ ಬಿಸಿಲಲ್ಲಿ ಹೋಗಿದ್ವಲ್ಲ, ಆಸರ ಬೇರೆ ಆಯ್ತಿತ್ತು. ಹಾಗೆಯೇ ನಾವೇ ಜ್ಯೂಸ್ ಆಡ್ಸ್ಕೊಂಡು ಕುಡಿದ್ವಿ. ಜ್ಯೂಸ್ ಕೊಡೋರು ಕೂಡ ಅಲ್ಲಿ ಇಲ್ಲಾಗಿದ್ರು. ಸೊ ಫನ್ನಿ ಅಂತ ಅನಿಸ್ತಾಯಿತ್ತು. ಹಾಗೆಯೇ ಇವರೆಲ್ಲ ನಮ್ಮ ನೆಂಟರೇ ಆಯಿತಾ. ಇವ್ರ ಜೊತೆ ಎಲ್ಲ ಮಾತಾಡ್ತಿರೋದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ನನಗೆ ಯಾರೂ ಮಾಡಿಕೊಡ್ಲಿ ಇಲ್ಲ. ಅಂದರೆ ಕ್ಯಾಮ್ರಾಮ್ಯಾನ್ ಕೂಡ ನಾನೇ ಮತ್ತು ವ್ಲೋಗರ್ ಕೂಡ ನಾನಾಗಿರೋದ್ರಿಂದ ಅದೊಂದು ಪ್ರಾಬ್ಲಮ್ ಆಗ್ತದೆ. ಇನ್ನು ಅಣ್ಣನಿಗೆ ಅಷ್ಟೊಂದು ಜನರ ಮಧ್ಯೆ ವಿಡಿಯೋ ಮಾಡಲಿಕ್ಕೆ ಬೇಜಾರು. ಇನ್ನು ನನಗೂ ಕೂಡ ಅಷ್ಟೇ, ಸಾವಿರಾರು ಜನ ಇರ್ತಾರೆ ಮದುವೆ ಫಂಕ್ಷನಲ್ಲಿ, ಇವ್ರ ಜೊತೆ ಎಲ್ಲ ವಿಡಿಯೋ ಮಾಡ್ತಾ ಇರಲಿಕ್ಕೆ ಇನ್ನೊಂಥರ ಮುಜುಗರ. ಹಾಗಾಗಿ ಫ್ರೀ ಆದವಾಗ ಅಂದರೆ ಸ್ವಲ್ಪ ಜನ ಕಡಿಮೆ ಇರುವಂಥ ಕಡೆಯಲ್ಲೆಲ್ಲ ಕೆಲವೊಂದು ವಿಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡೆ.
ಮದುವೆ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಊಟಕ್ಕೆಲ್ಲ ತುಂಬ ವೆರೈಟೀಸ್ ಎಲ್ಲ ಮಾಡಿದ್ರು. ಹಾಗೆ ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೆಂಟರೆಲ್ಲ ತುಂಬ ಜನ ಸಿಕ್ಕಿದ್ರು ಮದುವೆ ಮನೆಯಲ್ಲಿ. ಸೊ ಅವ್ರ ಜೊತೆ ಎಲ್ಲ ಮಾತಾಡಿ ತುಂಬ ಖುಷಿ ಆಯಿತು. ಹಾಗೆ ನನ್ನ ಡ್ರೆಸ್ಸಿಗೂ ಕೂಡ ತುಂಬ ಜನ ಲೈಕ್ ಮಾಡಿದ್ರು. ಸೊ ಅದು ಕೂಡ ಇನ್ನೂ ಜಾಸ್ತಿ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ಭಟ್ಕಳ ಬಂದಿದ್ವಿ. ಶಿರಾಲಿ ಹತ್ರ ನಮ್ಮ ದೊಡ್ಡಮ್ಮನ ಮನೆ ಉಂಟಲ್ಲ, ಅಲ್ಲಿಗೂ ಕೂಡ ಒಂದು ವಿಸಿಟ್ ಮಾಡುವ. ಹಾಗೆ ನಮ್ಮ ಅಣ್ಣನ ಮಗನನ್ನು ನೋಡದೆ ತುಂಬ ದಿನ ಆಯಿತು. ಅಂದರೆ ಅವನೊಂದು ಹೊಸದಾಗಿ ಒಂದು ಆರು ತಿಂಗಳ ಬೇಬಿ. ಸೊ ಅವನನ್ನು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮ ದೊಡ್ಡಮ್ಮನೆಲ್ಲ ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮದುವೆ ಮನೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹಾಗೆಯೇ ಸ್ವಲ್ಪ ಹಣ್ಣನ್ನೆಲ್ಲ ತಗೊಂಡ್ವಿ. ತುಂಬ ಚೆನ್ನಾಗಿರುವಂಥ ವೆರೈಟಿ ವೆರೈಟಿ ಹಣ್ಣುಗಳೆಲ್ಲ ಇತ್ತು. ಸೊ ಹಣ್ಣುಗಳನ್ನೆಲ್ಲ ತಗೊಂಡು ಲಾಸ್ಟಲ್ಲಿ ದೊಡ್ಡಮ್ಮನ ಮನೆಗೆ ಹೋಗಿ ಈಗ ಮನೆಗೆ ಹೊಂಟಿದ್ದೀವಿ.
ಲಾಸ್ಟಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಕಾಸರಗೋಡು ಹತ್ರ ಮೀನು ತಗೊಳ್ಳಿಕ್ಕೆ ಬಂದಿದ್ದೀವಿ. ಅಣ್ಣ ತಗೊಳ್ತಾ ಇದ್ದಾನೆ ಮೀನು.